ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ಇದು ನೋಡ್ರಿಪ್ಪ, ನಮ್ಮ ಮಾಮಾರ್ ಮದ್ವೆ ಆಲ್ ಆಗಿ ಆಲ್ರೆಡಿ ಈಗ ಒಂದು ಒಂದು ವರ್ಷ ಆಗಕ್ಕೆ ಬಂತ, ಮುಂದೆ ಇನ್ನೊಂದು ಹತ್ತು ದಿನಕ್ಕೆ ಅಂತಂತಂದ್ರೆ. ಸೊ ಇವತ್ತು ನವೆಂಬರ್ ಹದಿನಾರು, ನವೆಂಬರ್ ಹದಿನೇಳು, ಸಾರಿ, ಇಪ್ಪತ್ತೇಳಕ್ಕೆ ಒಂದು ವರ್ಷ ಆತ. ಹೋದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಆಗಿತ್ತು ನಮ್ಮ ಸೋದರ ಮಾವನ ಮದ್ವೆ. ಆ ವ್ಲಾಗ್ಲ ನಾವು ಶೇರ್ ಮಾಡ್ಕೊಂಡಿದ್ದೆ. ಬಟ್ ಲಾಸ್ಟ್ನೇಕ್ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ಗಳು ಹಂಗೆ ನನ್ನ ಫೋನ್ ಒಳಗೆ ಹಂಗೆ ಉಳ್ಕೊಂಡು ಬಿಟ್ಟಾವ್ರಿ. ಲಾಸ್ಟ್ನೇಕ್ ಅದ ಏನು ಉಡಕ್ಕಿ ಹಾಕೊಂಡು ಏನು ನಮ್ಮ ಮನೆಗೆ ಬರ್ತೇವೆ ಬರ್ತಾರಲ್ಲ ಕರ್ಕೊಂಡ ನಮ್ಮ ಅಕ್ಕಣ್ಣ. ಸೊ ಅವಾಗ ನಾ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ನನ್ನ ಕಾರಣಾಂತರಗಳಿಂದ ಕಾರಣಾಂತರಗಳಿಂದ ನಾ ಅದನ್ನು ಶೇರ್ ಮಾಡ್ಕೊಳಕ್ಕೆ ನಂಗೆ ಆಗಿದ್ದಿಲ್ಲ. ಸೊ ಇವತ್ತು ನನಗೆ ಒಂದು ಸ್ವಲ್ಪ ಹುಷಾರಿಲ್ಲ. So I am on rest ಇವತ್ತು. ಸೊ ಇವತ್ತು ಫುಲ್ ಡೇ ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಸೊ ಅಂದ್ರೆ ಇವತ್ತು ಸ್ಟಡಿ ಗಿಡಿ ಏನಿಲ್ಲ. ಸೊ ಹಂಗಾಗಿ ಖಾಲಿ ಕುಂದ್ರದೇನ ಅವ ಅಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡ್ರ ಅಂತೇಳಿ I plan to edit those videos. So ಅವನಷ್ಟು ವಿಡಿಯೋಗಳನ್ನ ಒಂದು ಎಡಿಟ್ ಮಾಡಿ ಶೇರ್ ಮಾಡ್ಕೊಂಡ್ರ ಆತಂತ ಅಂತೇಳಿ. ಸೊ I just planned. ಹುಷಾರಿಲ್ರಿ, ಏನಾಗೈತೆ ಅಂತ ಅಂತೇಳಿ ಕೇಳಿದ್ರೆ ಏನಾಗೈತಪ್ಪ ಅಂದ್ರೆ ಬಿ ಪಿ ಜಾಸ್ತಿ ಆಗೈತಿ, ಮಕ ಎಲ್ಲ ಬಾತತಿ, ನೀವು ಕಾಣಿಸ್ಬೋದು, ಮಕ ಎಲ್ಲ ಬಾತ್ ಬಿಟ್ಟತಿ. ಸ್ವಲ್ಪ ಹುಷಾರಿಲ್ಲ, ಬಿ ಪಿ ಜಾಸ್ತಿ ಆಗಿತ್ತು ಮೊನ್ನೆ. ಏನೋ ಒಟ್ಟು ಏನೇನೋ ಆಗಿ ತೆಲ್ ಚಕ್ರ ಬಂದು ಬಿದ್ದು ಬಿದ್ದಿಲ್ಲ, ಬಟ್ ಅದು ನನಗೇನೋ ಕತ್ತ ಗುಡಿಸ್ದಂಗೆ ಆಗಿ ಒಂದು ಸ್ವಲ್ಪ ಹುಷಾರಿದ್ದಿಲ್ಲ. I can't explain it in words, but ಅದೊಂಥರ ಏನೋ ಡಿಫ್ರೆಂಟ್ ಫೀಲ್ ಆಗಿ ಆಮ್ಯಾಗ ಇ ಸಿ ಜಿ ಎಲ್ಲ ಮಾಡಿಸ್ಕೊಂಡು ಬಂದ್ಮೇಲೆ ಅಲ್ಲಿ ಗೊತ್ತಾತ. ಡಾಕ್ಟರ್ ಹೇಳಿದ್ರೆ ಇಲ್ಲ ಸ್ವಲ್ಪ ಬಿ ಪಿ ಸ್ವಲ್ಪ ಜಾಸ್ತಿ ಆಗೈತೆ ರೀ, ಸ್ವಲ್ಪ ಸ್ಟ್ರೆಸ್ ಕಡಿಮೆ ಮಾಡ್ಕೋರಿ ಅಂತ ಅಂತ ಹೇಳಿದ್ರೆ. So I am on rest. ಅದಕ್ಕಾಗಿ ಏನು ಓದಾಕತ್ತಿಲ್ಲ. ಸೊ ಓದೋದು ಇರದೇ ಇರುವಂಥ ಕಾರಣದಿಂದಾಗಿ ನಾನು ಒಂದು ವಿಡಿಯೋ ಎಡಿಟ್ ಮಾಡಿ ಶೇರ್ ಮಾಡ್ಕೊಂಡಂತ ಅವಂತೂ ಅದಾವಲ್ಲ. ಇನ್ನೊಂದಿಷ್ಟು ವಿಡಿಯೋಗಳು ಅದಾವ್ರಿ, ಅವನು ಯಾವಾಗ ಯೂಟ್ಯೂಬ್ನಾಗ ಹಾಕ್ತಾನೆ ಗೊತ್ತಿಲ್ಲ. ಅವು ಒಂದು ವರ್ಷದ ಮ್ಯಾಲ ಆತವು ಆಲ್ರೆಡಿ ಶೂಟ್ ಮಾಡಿ, ಬಟ್ ಅವನ್ನೆಲ್ಲ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ ಆಗ್ಬದ್ಲು. ಹಿಂಗೆ ಒಂದು ವರ್ಷದ ಹಿಂದಿನ ವಿಡಿಯೋನ ಈಗ ಶೇರ್ ಮಾಡ್ಕೊಳತ್ತಾನೆ. ನಮ್ಮ ಮಾಮನ ಮದ್ವೆ ಮುಗಿದ ಮೇಲೆ ನಮ್ಮ ಅಕ್ಕನ ಕರ್ಕೊಂಡು ಬಂದಿವಲ್ಲ ಮನೆಗೆ, ಅವತ್ತಿನ ದಿನದ ವ್ಲಾಗ್ ಇದೆ. ಸೊ ಒಂದು ವರ್ಷ ಆದ್ಮ್ಯಾಗ ನನಗೆ ನನಗೆ ನಾಚಿ ಬರ್ತೈತಿ, ಓ ಯಪ್ಪ ಒಂದು ವರ್ಷ ಆತು ಆಲ್ರೆಡಿ ಮದುವೆ ಆಗಿ, ಈಗ ಆ ವ್ಲಾಗ್ ಶೇರ್ ಮಾಡ್ಕೊಳಕತ್ತಾನ ಅಂತೇಳಿ. ಸೊ ನಂಗೆ ಕಾರಣಾಂತರಗಳಿಂದ ಅಂದ್ರೆ ಆಮ್ಯಾಗ ನಾನು ಏನಾಯ್ತು, ಕಾಶಿ ಕಾಶಿಗೆ ಅಯೋಧ್ಯಕ್ಕೆ ಹೋದೆ, ಆಮೇಲೆ ಏನೇನೋ ಫಂಕ್ಷನ್ ಕೊಡ್ಸ್ ಬಂದವು ಅಲ್ಲಿ, ಆ ಮದ್ವೆ ಈ ಮದ್ವೆ ಅಂತಂತೇಳಿ. ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ್ಮೇಲೆ ಫುಲ್ ಒಂದು ಸ್ವಲ್ಪ ಬ್ಯುಸಿ ಆದೆ ಸ್ಟಡಿ ಒಳಗೆ, ಯೂಟ್ಯೂಬ್ ಮಾಡೋದು ಬೇಡ ಬೇಡ ಅಂತ ಅಂತೇಳಿ. ಸೊ ಹಂಗಾಗಿ ನಾನು ಆ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದಿಲ್ಲ. ಈಗ ಆ ಟೈಮ್ ಬಂದೈತಿ. ಸೊ ನೋಡಿ ಸಪೋರ್ಟ್ ಮಾಡಿರಿ, ಇಷ್ಟ. ಆ್ಯಂಡ್ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು ನಮ್ಮ ಮಾಮ ಮತ್ತು ಅಕ್ಕ ಅವರಿಗೆ. ಬಾಯ್. ಈ ವ್ಲಾಗ್ ನೋಡ್ರಿ ಮುಂದೆ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಗಾಡಿ ಏನಾಗೈತಿ, ಏನಾಗೈತಿ?
ಬಂದ್ ಬಿದ್ದೈತಿ.
ಪೆಟ್ರೋಲ್ ಖಾಲಿ ಆಗೈತಿ,
ಬಂದ್ಬಿಟ್ಟೈತ್ರಿ.
ಡೀಸೆಲ್ diesel ಖಾಲಿ ಆಗೈತಿ.
ಪೆಟ್ರೋಲ್ ಡೀಸೆಲ್ ಡೀಸೆಲ್ ಖಾಲಿ ಆಗೈತ್ರಿ. ನಾವು ಹೊಂಟೀವಿ ನಮ್ಮ ಅಕ್ಕನ ಕರಕ ಅವರಲ್ಲಿಗೆ. ಆ ಗಾಡಿ ಐತಲ್ರಿ ಬಂದಾಗೈತಿ ನೋಡ್ರಿ. ಅಜ್ಜ ಹೆಂಗ್ ಮಾಡ್ದ, ಅಜ್ಜ ತೋರ್ಸಂ ಬಾಯ್.
ಬಾಪರ ಬಾಪ ಗಣಪತಿ ಬಾಪ.
ನಮ್ಮ ಅಜ್ಜ ನೋಡ್ರಿ ಹೆಂಗ್ ಮಾಡತ್ತಂದ. ನಮ್ಮ ಅಜ್ಜನ ನಮ್ಮ ಸಣ್ಣ ಅಜ್ಜ ಹಾ ಬ್ಯಾಡ ಅಂದ್ರಿ.
ಅಲ್ಲೇ ಡೀಸೆಲ್ ಹಾಕ್ತೀನಿ ಅಂದ್ರೆ ಬ್ಯಾಡ ಅಂದ್ರಿ ಇವ್ರು.
ಈಗ ನೋಡಿ ಇಲ್ಲಿ ಬಂದು ನಿಂತಾರ ನೋಡ್ರಿಪ್ಪ. ಊರು ಈ ಕಡೆ ಐತಿ, ಊರು ದೂರ ಹೋಗ್ಬೇಕು ಇನ್ನು. ನಾವು ರೆಡಿಯಾಗಿ ಬಂದು ನಿಂತೇವಿ ಇಲ್ಲಿ. ನಾನು ಅವ್ರ ಮನಿ ನೋಡಿದ್ದಿಲ್ರಿಪ್ಪ, ನಮ್ಮ ಅಕ್ಕಾರ ಮನಿ ಹೆಂಗೈತಿ ಏನ್ ತಾನ ಅಂತಂತ ಹೇಳಿ. ಹಣ್ಣು ಹಾಕಕ್ ಹೋದಾಗೋದು ನಮ್ಮ ತಮ್ಮ ನಮ್ಮ ಮಮ್ಮಿದ್ ಹೋಗಿದ್ರು. ಸೊ ನಾನು ನಮ್ಮ ಅಜ್ಜ ಮುಂದೆ ಹೇಳುತ್ಲೆ ಹಂಗಾರ ನಾಳೆ ಕರ್ಯಾಕ್ ಹೋಗುನ್ ತಗೋಪ ಅಂತಂದ. ಅದಕ್ಕೆ ಕರ್ಯಾಕ ಅಂತಂತೇಳಿ ಇವತ್ತು ನಾ ಹೋಗಾಕ ರೆಡಿಯಾಗಿ ನಿಂತ್ರ ಏನಾಗೈತಿ, ಗಾಡಿ ನೋಡ್ರಿ ಪಂಚರ್ ಆಗಿ ನಿಂತತ್ ನೋಡ್ರಿ ಅಲ್ಲಿ. ಇದಲ್ರಿ ಮತ್ತೆ ಈ ಗಾಡಿ ಯಾರ್ದು ಇನ್ನೊಬ್ಬ ಒಬ್ಬ ಅಣ್ಣ ಬಂದ್ರೆ ಏನೋ ಸಹಾಯ ಮಾಡೋದ್ನಲ್ಲ ಅಣ್ಣ ಅಂದಿದ್ದು. ನಾವ್ ಇಲ್ಲಿ ಬಂದು ನಿಂದ್ರದಾಗೈತಿ ಈಗ ಬಾಳೆ ಬಂದ್ ನಮ್ಮ ಅಣ್ಣ ಅಣ್ಣ ಅಲ್ಲ. ಹ್ಮ್ ಹೆಂಗೈತಿ ನೋಡಿದಲ್ಲ ಪರಿಸರ, ಗಿಚ್ಚು ಗಿಲಿ ಐತಿ. ಸೂರ್ಯ ಅಂತ ಮುಳಗಾಕ್ ಬತ್ತ. ನಾವು ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ನಗತ್ತೀರ ನೀವು, ಐದು ಇಪ್ಪತ್ನಾಲ್ಕು ಆಗೈತಿ. ನಾ ಈ ವಿಡಿಯೋ ಹಾಕಂಗಿಲ್ಲ, ಹಂಗೆ ಇರ್ತೀನಿ ತೆಗೆದು. ಇವರು ನಮ್ಮ ಅಕ್ಕನ ತಮ್ಮ ರೀಪ, ನಮ್ಮ ಅಮ್ಮನ ಹೆಂಡತಿ ತಮ್ಮ. ಆ ಅಣ್ಣನ ಮತ್ತು ಕರ್ಸ್ಕೊಂಡಿವಿ. ಇಲ್ಲೇ ಐತದ ಊರು, ದೂರಿಲ್ಲ. ಫುಲ್ ಹೀಟ್ ಆಗೈತ್ರಿ ಅದು. ಊರಿಗೆ ಹೋಗ್ಮಟ ಹಂಗ ಅಚ್ಚ ಮಾತಾಡ್ ಮಾತಾಡ್ ನಮ್ಮ ಅಜ್ಜ ರೀ.
ನಾವ್ ಅಲ್ಪ ನನಗ್ ಬೈಬೇಕ್ ನಾವ್ ಮತ್ತೆ ಹೋಗಿ ಅಜ್ಜ ನಮ್ಮ ನೀನ ಮಾತಾಡ. ತಪ್ಪ.
ಇದ್ದಾರಿಪ್ಪ ನಮ್ಮ ಅಕ್ಕಾರ ಮನೆ. ಆ್ಯಂಡ್ ಇದು ಈಗ ಉಡಕ್ಕೆ ಹಾಕ್ಸಕ್ ಹೊಂಟಾರ. ಅಲ್ಲಿ ಹೆಂಗೆ ಕಾಣುತ್ತಲ್ರಿ ಅದು ಕಿತ್ತೂರು ನೋಡ್ರಿಪ್ಪ, ಚೆನ್ನಮ್ಮನ ಕಿತ್ತೂರು. ಸೂರ್ಯ ಮುಳುಗತಾನ ಚೆನ್ನಮ್ಮನ ಕಿತ್ತೂರು ಊರಾಗ. ಅದುವೇ ಕಿತ್ತೂರು. ಇದು ಅಕ್ಕಾರ ಮನಿ. ಇದು ಕೆಳಗೆ ಭಾರಿ ಐತ್ರಿ ಮನಿ ಮಾತ್ರ, ಗಿಚ್ಚ ಐತಿ ಮಣಿ. ತೋರ್ಸಕತ್ತಾರ ನಮ್ಗೆ ಅವ್ರು ಅಡ್ಡಾಡಿ.
ಇದು ನಮ್ಮ ಹಳೆ ಮನಿ ನೋಡಪ್ಪ.
ಹಾಂ ರೀ.
ಇಲ್ಲಿ ಹುರು ಇಲ್ಲಿ ಹುರುಂಡ್ರು ಹತ್ತು ಗಂಟೆ ಆಗ್ತೈತಿ.
ಹೌದಾ?
ಸೊ ಇಲ್ಲೇ ಉಡಕ್ಕಿ ಉಚ್ಚದಾರಿಪ್ಪ, ಉಡಕ್ಕಿ ಉಚ್ಚಿ ಗಂಡು ಕಟ್ಟದಾರ. ನಮ್ಮ ಜೋಡಿ ಬಂದಂಥದ್ದು ಡ್ರೈವರ್ಗಳು ಅವೆಲ್ಲ ಹೋಗ್ಬಿಟ್ಟಾವು. ಅವು ಫೋನ್ ಹಚ್ಚಿ ಸಾಕಾಕತ್ತದ ನಮಗೆ. ನಮ್ಮ ಸಣ್ಣ ಅಜ್ಜ ಅವು ಸಂಗಪ್ಪಣ್ಣರ ಊರ್ರಿಪ್ಪ ಇದು. ನಂದು ಕ್ಯಾಮ್ರಾ ಅಷ್ಟೊಂದು ಸರಿಯಾಗಿ ಕಾಣಿಸೋದ್ಲ, ಅಡ್ಜಸ್ಟ್ ಮಾಡ್ಕೊರಿ. ಇಕ್ಕಿದ
ಒಂದಾಗ ತಗೊಂಡಿದ್ವಿ ಇವು. ನಾ ತಗೊಂಡ ಹದಿನೈದು ದಿನ ಒಂದ್ ತಿಂಗಳಾಗಿತ್ತು ಅವಾಗ ತಗೊಂಡು.
ಕಾಕುವಾರ ಬುದ್ರಟ್ಟಿ ಹಂಚಾಕತ್ತಾರ್ರಿ. ನನ್ನ ಫೋನಾಗ ಅಷ್ಟೊಂದು ಸರಿಯಾಗಿ ಕಾಣಿಸ್ವದ್ಲ. ಬುತ್ರಟ್ಟಿ ಹಂಚಾತೀರಿ ನೋಡ್ದೆ ಇಸ್ಕೊಂಡ ಕಟ್ ಕಶೇನ.
ಇಲ್ಲ ಬನ್ನಿ.
ಚಪಾತಿ ಎಲ್ಲ ಅದ.
ಈ ರೊಟ್ಟಿ ತಗೋ ತಗೊಂಡ್ ನಾವು ಅವ್ ಮನೆ ನಮ್ಮ
ನಮ್ಮ ಇಂದ್ರಾವಾರಿ, ನಮ್ಮ ಅವ್ವನ ಅವ್ವ, ನಮ್ಮ ಕಾಕು ಇದು, ನಮ್ಮ ಕಾಕು. ಸೊ ಇಲ್ಲಿ ಅಷ್ಟರು ಊಟ ಮಾಡತ್ತಾರು. ನಾವು ಊಟ ಮಾಡಿದ್ದೀವಿ. ನೀವಂತೂ ಒಂದು ತಾಸು ಮಾಡ್ತ ನೋಡ್ರಿ ಊಟ ಮಾಡಕ್.
ಏ ನಿನ್ನ ನಿನ್ನ ಚಪಾತಿ.
ನಿನ್ನಂತ ಅಷ್ಟ್ರು ಊಟ ಆದ್ರೂ ನೀನು ಯಾಕೆ ಊಟ ಮಾಡತ್ತಿ ಹಂಗಾರ?
ಈಗ ನಗ್ನ.
ಯವ್ವ, ಸುಳ್ಳು ಹೇಳ್ಬೇಡ.
ನಮ್ಮ ಮಕ್ಕೊಂಡೇನಿ ನೋಡಿ ನಿಂತು ಬರತ್ತ.
ವಾ, ಹೌದಪ್ಪ, ಸುಳ್ಳ. ಇಲ್ಲ, ಅಷ್ಟಕ್ಕೂ ಊಟ ಮಾಡ್ರೆ ಒಂದೊಂದು ಊಟ ಮುಗಿಬಾರ್ದು. ಅದ್ರೊಳಗೆ ಊಟ ಮಾಡತ್ತಾರ ನಮ್ಮ ನಮ್ಮ ಕಾಕುಗಳದು. ಇದೈತಲ್ರಿ ಈ ಹುಡುಗಿ ಒಟ್ಟ ಊಟ ಮಾಡೋದಿಲ್ರಿ, ಇಬ್ಬರೇ ಗಾಳಿ ಹೋದ ಮ್ಯಾಗ ಇರ್ತಾಳ್ರಿ ತಂಗಿ. ಶ್ರಾವಣಿ, ಸ್ವಲ್ಪ ನಿಮ್ಮ ಮಕ್ಕ ತೋರ್ಸು, ತೋರ್ಸು. ನೋಡಿಲ್ದ ಯಾರು ಜನ ಹಂಗಿರ್ತ ಮಾಡ್ತಿ.
The next day.
ನಮ್ಮ ಅಕ್ಕ ಬಂದ ಮಾರನೇ ದಿವಸ ನಮ್ಮ ಅಕ್ಕ ಮತ್ತು ನಮ್ಮ ಅಮ್ಮ ಇಬ್ಬರು ಸೇರಿ ಕಕ್ಕೇರಿ ಬಿಸ್ಟಮ್ಗೆ ಹೋಗಿದ್ರಿ. ಸೊ ಅವತ್ತು ನಮ್ಮ ಕಾಕುಗಳ ತಮ್ಮ ನಮ್ಮ ಕಾಕುನ ತಾಳಿ ಪೋಣಿಸ್ಕೊಂತ ಕುಂತಿದ್ರೆ. ಅವತ್ತಿನ ಒಂದು ಸಣ್ಣ ವಿಡಿಯೋ ಕ್ಲಿಪ್ ಇದೆ. ನೆಕ್ಸ್ಟ್ ಏನಾತಪ್ಪ ಅಂತಂತೇಳಿ ಮತ್ತೆ ನೋಡ್ಕೊಂತ ಹೋಗ್ರಿ. ಫ್ರೆಂಡ್ಸ್, ಈಗ ನಾವು ಹೊಂಟೇವಿ ನೋಡ್ರಿಪ್ಪ ಹೊಲಕ್ಕೆ. ನಮ್ಮ ಅಜ್ಜ ಅಮ್ಮ ಹೊಲಕ್ಕೆ ಹೊಂಟೇವಿ. ಹೊಲ ಮಾಡಿದ ಹೊಲ ಇದೆ, ಸ್ವಂತ ಹೊಲ ಅಲ್ಲ. ಮಾಡಿದ ಹೊಲಕ್ಕೆ ಹೂವು ಹರಿಯಾಕಂತೇಳಿ ಹೊಂಟೇವಿ. ಬೆಳಗ್ಗೆ ಒಂದ್ಸಲ ಹೋಗಿ ಹೂ ಹರಿದ ಮತ್ತು ಅಜ್ಜ ಅಮ್ಮ ತೊಗೊಂಡು ತಾರಡ್ಕೊ ಮಾಡ್ಕೊಂಬಂದೆ. ನಿನ್ನೆ ನಾವು ನಮ್ಮ ಅಕ್ಕನ ಕರೆಯಕ್ಕೆ ಹೋದಾಗ ನಮ್ಮ ಅಜ್ಜ ಅಮ್ಮ ಬಂದಿದ್ರಂತ ಹೊಲಕ್ಕೆ. ಆ ಹೂವನ್ನ ನಮ್ಮ ಇವತ್ತು ಬೆಳಗ್ಗೆ ನಮ್ಮ ಅಮ್ಮ ಬಂದ ಮಾರ್ಕೊಂಡು ಹುಬ್ಳಿಗೆ ಹೋಗಿ ಈಗ ಮತ್ತೆ ಸಂಜೆ ಮಟ್ಟಕ್ಕೆ ಬಂದಾರ ಹೂವು ಹರಿಯಾಕಂತ ಅಂತೇಳಿ. ಸೊ ನಾ ಇಷ್ಟೋ ಮಟ್ಟ ಮಕ್ಕೊಂಡಿದ್ದೆ. ಮಕ್ಕೊಂಡಂತ ಮತ್ತೆ ಎಚ್ಚರಾಗಿ ಕಾಕ ತಕೊಂಡು ಮಕ್ಕ ತಕೊಂಡು ಇಲ್ಲಿ ಹೊಲಕ್ಕೆ ಬಂದಾನೆ. ಅಷ್ಟರು ಬಂದಾರ ನಮ್ಮ ಕಾಕುಗಳು. ನಮ್ಮ ಕಾಕು ಅಂತೂ ಒಬ್ಬ ಹೋಟ್ಲದಾಗ ಇಲ್ಲೇ ಅದಾಳ. ಉಳ್ಕಿದ್ ನಮ್ಮಿಬ್ಬರು ಕಾಕುಗಳು. ಅಜ್ಜ ಅಂತೂ ಈಗ ಹೊಳ್ಳಿ ಹೋದ ನಮ್ಮ ಅನ್ವಿತಾನ ತಗೊಂಡೆ. ಆಕಿ ಬಂದ್ಲಂತ ಅಷ್ಟರು ಬಂದಾರ್ರಿ. ಸೊ ಹಂಗಾಗಿ ಹೋಗೋಣ ಅಂತ ಬರ್ರಿ ಈಗ ಹೊಲಕ್ಕೆ. ನಮ್ಮ ಹೊಲ ತೋರಿಸ್ತೇನಂತೆ.
ಚಾಲು ಮಾಡಿದ್ಯಾ?
ತಗೊಂಬ, ನಾ ಕಾಣಿಸಲ್ಲ, ಹಿಂಗಿಡಿದೆ.
ತಗೋ.
ನೀನು ತಗೋ.
ಹ್ಮ್.
ನೀನು
ಕರ್ಕೊಂಡು.
ತಗೋ. ಇದು ನೋಡ್ಲೆ, ಸಪ್ರೇಟ್ ಹೆಂಗೆ ಲಾತಕತ್ತೆ.
ಹಿಂದೆ ಬಿಟ್ಟದಕ್ಕೆ
ಹನುಮಪ್ಪ ಕಾಣ್ತಾನ ನೋಡ್ರಪ್ಪ ಇಲ್ಲಿ.
ಹೊಟ್ಟೆ ಬಿಟ್ಟು.
ಫ್ರೆಂಡ್ಸ, ನಿಮ್ಗೆ ಇವತ್ತಿಂದ ಈ ವ್ಲಾಗ್ ಇಷ್ಟ ಆಗೈತೆ ಅಂತೇಳಿ ಅಂತ ಅನ್ಕೊಂತಾನ್ರಿಪ್ಪ. ಅಂದ್ರೆ ಇಷ್ಟ ಆಗೇ ಆಗ್ಬೋದು, ಆಗ್ಲಿಕ್ಕೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ಅವತ್ತಿನ ಮೂಮೆಂಟ್ಸ್ ಎಲ್ಲ ಭಾಳ ಚಂದ ಇದ್ದವು ರೀ. ಸೊ ಇಲ್ಲಿ ಏನು ಮಾಡಕತ್ತಪ್ಪ ಅಂತಂದ್ರೆ, ನಾನು ನಮ್ಮ ತಂಗಿಗಳಷ್ಟ್ರು ಇವರು, ನಮ್ಮ ತಮ್ಮ ಅಂದ್ರೆ ನನ್ನ ಕಸಿನ್ಸ್ ಇವರು, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಅಕ್ಕ ತಂಗಿಯರ ಒಟ್ಟ ನಾಲ್ಕು ಮಂದಿ, ನಮ್ಮ ಮಮ್ಮಿ ಹಿಡ್ದ ಒಟ್ಟ ಐದು ಮಂದಿ, ನಮ್ಮ ಮಾಮ ಒಬ್ಬನ. ಸೊ ಅಷ್ಟ್ರಿಗೂ ಒಂದು ಇಬ್ಬಿಬ್ರು ಮೂರು ಮೂರು ಜನ ಮಕ್ಳು ಅದೇವಿ. ಸೊ ಅಷ್ಟ್ರು ಕುಡ್ದಿಪ್ಪ ಅಂದ್ರೆ ಭಾರಿ ಮಜಾ ಮಾಡ್ತೇವೆ. ಬಟ್ ನಾನೇ ಸೀನಿಯರ್, ಅಷ್ಟ್ರಕ್ಕಿಂತ ನಾನೇ ಸೀನಿಯರ್. ಅಷ್ಟ್ರೂ ಈಗ ಹುಟ್ಟಿದ ಆರೇಳು ತಿಂಗಳ ಕೂಸಿನಿಂದ ಹಿಡ್ಕೊಂಡು ನನಗೆ ಇಪ್ಪತ್ತ್ಮೂರು ವಯಸ್ಸು, ಇಪ್ಪತ್ತ್ಮೂರು ವಯಸ್ಸಿನ ತನಕ ಇಪ್ಪತ್ತು, ಹದಿನೆಂಟು, ಇಪ್ಪತ್ತೊಂದು ಹಿಂಗೆ ಅಷ್ಟ್ರು ಏಜ್ನಾರು ಅದೇವಿ ಇಲ್ಲೇ. ಸೊ ಅಷ್ಟ್ರು ಕುಡಿದಿಪ್ಪ ಅಂದ್ರೆ ಚೀಟಿ ಆಟ ಆಡೋದು it's too common in our gang. So ಚೀಟಿ ಆಡೋದು, ಚೌಕಾಬಾರ ಆಡೋದು, ಇಲ್ಲ ಏನರ ಒಟ್ಟು ಈ ರೀತಿ ನನಗೆ ಮಕ್ಕಳ ಜೋಡಿ ಮಕ್ಕಳಾಗಿರೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇಲ್ಲೇ ಮಕ್ಕಳ ಜೋಡಿ ಒಬ್ಬ ಚಿಕ್ಕ ಮಗುವಾಗಿ ನಾನು ಕೂಡ ಆಟ ಆಡಕತ್ತಿದ್ದೆ. ಆ್ಯಂಡ್ ಅದ್ರದ್ದು ಈ ವಿಡಿಯೋನ ನಮ್ಮ ನಮ್ಮ ತಂಗಿ ಮಾಡ್ಕೊಂಡ್ಲು. ನಾ ಮಾತಾಡಿದ್ದು ಅದು ಧ್ವನಿ ಆ ಫೋನ್ಯಾಗ ರೆಕಾರ್ಡ್ ಆಗಿದ್ದಿಲ್ಲ ಇದು. ಸೊ ಅವತ್ತು ಆ ದಿನ ಚೀಟಿ ಆಟ ಆಡಿದಾದ್ಮೇಲೆ ನಮ್ಮ ಕಾಕ್ವಾರ್ ಮನೆ ಇಲ್ಲೇ ಐತ್ರಿ, ನಮ್ಮ ಅಂಟಿ ಮನೆಗೆ ಹೋದೀವಿ. ಅಲ್ಲಿಗೆ ಹೋದ್ಮೇಲೆ ವಾಪಸ್ ಬರೋ ಮಟ್ಟಕ್ಕೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ. ಇಲ್ಲಿಂದ ನಾವು ಆ ಮನೆಗೆ ಹೋದಾಗ ಮಳೆ ಇದ್ದಿದ್ದಿಲ್ಲ, ವಾಪಸ್ ಬರೋ ಮುಂದೆ ಮಳೆ ಆಗಿತ್ತು. ರಾತ್ರಿ ಒಂಬತ್ತು ಒಂಬತ್ತುವರೆ ಸುಮಾರು ಆವಾಗ ಮಳೆಯಾಗ ತೋರ್ಸ್ಕೊಂಡು ಬಂದಿದ್ದೀವಿ. ಆ ದಿವಸ ಆ ಮೂಮೆಂಟ್ಸ್ ಅಷ್ಟು ನಂಗೆ ಇವತ್ತು ರಿಕಾಲ್ ಅದವು. ಸೊ ಇಷ್ಟ, ಮುಂದೆ ಏನಾತಪ್ಪ ಅಂತೇಳಿ ನೋಡ್ಕೊಂತ ಹೋಗ್ರಿ. That's it. ಆತು ಈಗ ಅಲ್ಲಿ ತಿಕ್ಕಾತಿ ನೋಡ್ರಿ. ಮಧ್ಯಾಹ್ನ ಎಷ್ಟಾಗೈತಪ್ಪ ಅಂದ್ರೆ ಹನ್ನೊಂದು ಐವತ್ತೆಂಟು ಆಗೈತಿ. ಈಗ ತಿಕ್ಕತ್ತಾಳ ಈಕಿ ಹಲ್ಲ ಮಗ ಸುಮ್ಮ ಬಸ್ ಬಂತ. ಟಾಟಾ. ನಮ್ಮ ಅಕ್ಕ ಅಮ್ಮ ಹೋದ್ರ, ನಾವು ಹೊಂಟೀವ್ರಿಪ್ಪ.
ಅಜ ಅಜ ನಿಮ್ ತಂಗಿ ಸುಮ್ನಾಗ್ಯಾಳ ಅಳತಾಳ.
ವಸ್ತ್ರ ಇಲ್ಲ ಐತ ವಸ್ತ್ರ. ಬಿಡಿ ಬಿಡಿ.
ಹೇಳ್ರಿ ಸಾಕು. ಲಘು ಲಘು ಬಿಡು.
ಹರ್ರೇನಂತ ಹೇಳ್ತೀರ, ದೊಡ್ಡ ಚೀಲ ಆದ್ರೆ ಇಟ್ಟ ಅರ್ಧ ಹೂವಟ್ಟ ಹಾಕ್ಯಾರ ಅವ್ರು.
ನಾನು ಏನಾರ ಮಾಡ್ತಿದ್ನಿ.
ಚಂದದ ಎಷ್ಟು ಚಂದ ಕಾಣತ್ತಾವ ಕೈಯಾಗ ಅವು.
ಅಂತೀರಂತ ಸುಮ್ಮನೆ ಅದೇ ಫೋನ್ಯಾಗ ಇದ್ರಾಗ ವಿಡಿಯೋದಾಗಪ್ಪ ಹೊಂಟಿಯ ಮುಂದೆ.
ಇಲ್ಲ, ಇಲ್ಲೇ.
ಅಲ್ಲಿ ಬರ್ತಾನೆ.
ಅಲ್ಲಿ ಮಟನ್ ತೊಗೊಂಡ ಅವ್ರು ಇದನ್ ಮಾಡಾಕ್ತಾರ. ಇಲ್ಲ ಕಾಜಾರ್ ಬೇಕ ಚಪ್ಪಲ್ ಇಲ್ಲ ಕೈ.
ಆದ್ರೆ ಮತ್ತೆ ನಡಿತೈತಿ. ಶುಗರ್ ಸಂಬಂಧ ಡೈರೆಕ್ಟ್ ಒಂದು ತಿಂಗಳಿಗೆ ಬರಾಕ್ ನಡಿತೈತಿ ಹೇಳ್ತಾರೆ.
ತಡಿಯಾ, ಇನ್ನೊಮ್ಮೆ. ಮಾಡ್. ಜೋರ್ ಜೋರ್. ಇವತ್ತು ತಾರೀಖು ಹತ್ತು ರೀ, ಹನ್ನೊಂದು ಏಳಾಗೈತಿ ರಾತ್ರಿ. ಅಂದ್ರೆ ಟೂ ವೀಕ್ಸಿಂದ, ಎರಡು ವಾರದಿಂದ ರಾತ್ರಿ ಇಲ್ಲಿ ನಾನು ಇನ್ನೂ ಫಂಕ್ಷನ್ ನಡ್ಯಾಕತ್ತಿತ್ತು, ಎಳೆ ಫಂಕ್ಷನ್. ಆಮ್ಯಾಗ ಇಲ್ಲೆಲ್ಲ ನಾನು ಸ್ವಚ್ಛ ಮಾಡಿ ರಂಗೋಲಿ ಹಾಕಿದ್ದೆ ಎರಡು ವಾರದಿಂದ ನಮ್ಮ ಮಾಮನ ಮದುವೆಗೆ. ಇವತ್ತು ಎರಡು ವಾರ ಆತು. ಸೊ ನಾನು ಮಕ್ಕೊಂಡಿದ್ದೆ ಆ್ಯಕ್ಚುಲಿ. ಮಾಮನ ನಮ್ಮ ಅಜ್ಜಿ ಊರಿಗೆ ಬಂದಿದ್ದೆ, ಮಕ್ಕೊಂಡಿದ್ದೆ. ನಾನು ಜಸ್ಟ್ ಹೊರಗೆ ಹೋಗಿ ಬರ್ಬೇಕಂತ ಅನ್ನಿಸ್ತದಕ್ಕೆ ಹೊರಗೆ ಬಂದೆ ರಸ್ತೆಗೆ ಅಂತಂತೇಳಿ. ಸೊ ಮಾಡ್ಕೋಬೇಕಂತ ಅನ್ನಿಸ್ತು ವಿಡಿಯೋ. ಎರಡು ವಾರದಿಂದ ಮದುವೆ ಮನೆ ಇದು ಫುಲ್ ಇವತ್ತು ಹಿಂಗೆ ಕಾಣಕತ್ತೈತಿ. ಇಲ್ಲೇ ರಂಗೋಲಿ ಹಾಕಿದ್ದೆ ನಾ ಅವತ್ತು ಮಾಮನ ಮದುವೆ ದಿನ ರಾತ್ರಿ. ಇದು ಮನೆ. ಎಲ್ಲಿ ಬರತ್ ಮಬ್ಬು ಕಟ್ ಬರತ್ತಿಲ್ಲ.
ಸುಮಿರಜ್ಜ ಸಕಲ ಅಜ್ಜ ನಿಂದನೇ ಇದು.
ಸೊ ಉಡಕ್ಕಿ ಅಂತೂ ಕಟ್ಟಿದ್ದು ಮಂಜಿ ಎಲ್ಲ ಕಟ್ಟಿ ಆಯ್ತು. ಗಾಡಿನೂ ಅಲ್ಲಿ ರೆಡಿ ಆಗೈತಿ. ಅದು ಅವ್ರ ತಮ್ಮ ಆ್ಯಂಡ್ ಅವರ ಅಪ್ಪಾಜಿಯವರು ಇಲ್ಲೇ ಅಡ್ಕೆಲಿ ಹಂಚ್ತಾರಪ್ಪ. ಹಿಂಗೆ ಈ ರೀತಿ ಅಡ್ಕೆಲಿ ಹಂಚ್ ಕೊಡ್ತಾರೆ.
ಅಷ್ಟೇ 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 ಸರ್ಕೋರಿ ಯಾಕ್ರಿ ನೀವು? ನನಗೆ ಸೀದಾ ಬಂದ ಕೈ ತೆಗಿರಿ ಅದ.